ನಮಸ್ತೆ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಎರಡು ಬೈಕ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು.
ಹಾಂ, ಇದು ಯಾವ್ದೈತೆ ಸರ್ ಗಾಡಿ, ಎರಡು ಗಾಡಿ ಕೂಡ?
ಗಾಡಿ ಅದೇ ಹೇಳಿದಲ್ಲ ಸರ್, ಒಂದು ಸಿ ಟಿ ಒನ್ ಟೆನ್ ಒಂದು ಗಾಡಿ, ಮತ್ತೊಂದು ಟಿ ವಿ ಎಸ್ ಸ್ಪೋರ್ಟ್ಸ್ ಇನ್ನೊಂದು ಗಾಡಿ.
ಹಾಂ, ಓಕೆ ಓಕೆ ಒಂದು ಗಾಡಿ ಬಂದುಬಿಟ್ಟು C T one ten Bajaj ಐತ್ರಿ ಇದು?
ಬಜಾಜ್ ಬಜಾಜ್ ಗಾಡಿ ಹೌದು.
ಇನ್ನೊಂದು ವೆಹಿಕಲ್ ಬಂದುಬಿಟ್ಟು ಬೈಕು ಟಿ ವಿ ಎಸ್ ಐತಾ?
ಟಿ ವಿ ಎಸ್ ಸ್ಪೋರ್ಟ್ಸ್ ಹೌದು.
ಓಕೆ ಸರ್, ಇವಾಗ ನಾನು ಬಜಾಜ್ ಕೇಳ್ತೀನಿ ನಿಮಗೆ ಡೀಟೇಲ್ಸು.
ಕೇಳಿ.
ಏನೈತೆ ರೀ ಬಜಾಜ್ ಮಾಡಲ್ ಇದು ಬೈಕು?
ಇಪ್ಪತ್ತೆರಡು.
ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಿಗಿದ್ರೆ ತಾವು ಗಾಡಿಗೆ?
Owner second.
ಇವಾಗ ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ರನ್ನಿಂಗ್ ನಲ್ವತ್ತು ಚಿಲ್ಲರೆ ಏನಾಗಿದೆ ಅಷ್ಟೇ.
ನಲ್ವತ್ತು ಸಾವಿರ ಚಿಲ್ಲರೆ ಓಡಿರೋದು ಜೆನ್ಯೂನ್ ರನ್ನಿಂಗು ಮತ್ತು ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು.
ಓಕೆ, ಪ್ರತಿಯೊಂದು ಕೂಡ ತಾವು ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಹೌ ಹೊರಗೂ ಮಾಡಿಸಿದ್ದೇವೆ, ಶೋರೂಮ್ ರೇಟ್ ಇದು ಸಹ ಇದೆ, ರೆಕಾರ್ಡ್ ಇದೆ.
ಹ್ಞೂ ಓಕೆ.
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಟಿದ್ದೀರಾ ಸರ್ ಬೈಕಿಗೆ?
ಅದೆಲ್ಲ ಭಾಳ ಚೆನ್ನಾಗಿದೆ, ಭಾಳ ಅಂದರೆ ಭಾಳ ಚೆನ್ನಾಗಿದೆ.
ಹಾಂ,
ಎರಡು ಟೈರೆಲ್ಲ ಹೊಸ್ತಿದೆ.
ಎರಡು ಟೈರ್ ಕೂಡ ಹೊಸ ಹಾಕ್ಸಿದ್ದೀರಾ?
ಹೊಸ್ತಿದೆ ಹೊಸ್ತಿದೆ ಹಾಂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್?
ಅಂಥದ್ದೇನಿಲ್ಲ, ಏನಿಲ್ಲ.
ಓಕೆ ಸರ್, ಏನು ಬರುವಂಥದ್ದು ಮೈಲೇಜ್ ಇದು ಸಿ ಸಿ ಒನ್ ಟೆನ್ನು?
ಇದು ಸಿಕ್ಕಾಪಟ್ಟೆ ಮೈಲೇಜ್, ಇದೊಂದು ಏಯ್ಟಿ ನೈಂಟಿ ಏನೋ ಬರ್ತದೆ.
ಎಂಬತ್ತರ ತನಕ ಬರ್ತೈತೆ ರೀ?
ಹಾಂ.
ಓಕೆ, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಎಫ್ ಸಿ ಇನ್ಸೂರೆನ್ಸು?
ಹೌದು.
ಓಕೆ ಸರ್, ಇವಾಗ ಸಂಪೂರ್ಣವಾಗಿ ಗಾಡಿ ಕಂಡೀಷನಲ್ಲಿ ಇರುವಂಥದ್ದು.
ಹೌದು.
ಇನ್ನೊಂದು ಟಿ ವಿ ಎಸ್ ಹಾಕಿದ್ರಲ್ಲ ಸರ್, ಅದು ಏನೈತೆ ರೀ ಮಾಡಲ್ಲು?
ಟಿ ವಿ ಎಸ್ ಇಪ್ಪತ್ತ ಮೂರು.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತ್ರಿ?
ಹೌದು.
ಓಕೆ, ಅದು ಕೂಡ ಓನರ್ ಎಷ್ಟಿಗೆ ತಾವು ಗಾಡಿಗೆ?
ಅದು ಎರಡು ಸಾವಿರದ ಇಪ್ಪತ್ತ್ಮೂರು Single Owner ಅದು.
ಸಿಂಗಲ್ ಓನರಲ್ಲೇ ಇರುವಂಥದ್ದಾ?
ಹೌದು, ಅದು ಜಸ್ಟ್ ಹದಿಮೂರು ಸಾವಿರ ಓಡಿದ್ದು, ಎರಡು ಟೈರ್ ಹೊಸ್ತಿದೆ, ಓಡಲೇ ಇಲ್ಲ ಅದು ಗಾಡಿ.
ಹ್ಞೂ ಓಕೆ, ಹದಿಮೂರು ಸಾವಿರ ಅಷ್ಟೇ ಹೊಡೈತೆ ರೀ?
ಅಷ್ಟೇ.
ಓಕೆ ಸರ್, ಗಾಡಿ ಇಂಜಿನ್ ಕಂಡೀಷನ್ ಏನು ಮಾತಾಡಲಿಕ್ಕಿಲ್ಲ, ಯಾಕಂದರೆ ಕರೆಕ್ಟಲ್ಲಿ ಇರುವಂಥದ್ದು.
ಹೌದು, ಭಾಳ ಚೆನ್ನಾಗಿದೆ.
ಓಕೆ, ಇಂಜಿನ್ ಕಂಡೀಷನ್ಸ್ ಎಲ್ಲ ಅಗದಿ ಸ್ಮೂತಾಗಿ ಐತ್ರಿ?
ಹೌದು.
ಹ್ಞೂ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಕೇಸಸ್ಸು?
ಏನಿಲ್ಲ ಸರ್, ಯಾವುದೂ ಇಲ್ಲ ಅದರಲ್ಲಿ.
ಓಕೆ, Documents ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದಾ?
Running, full running.
Okay, ಎಷ್ಟು ಮಂತ್ ಐತ್ರಿ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಎಲ್ಲ ಫ್ರೆಶ್ಶೇ ಇದೆ ಸರ್, ಒಂದು ಒಂಬತ್ತು ತಿಂಗಳಿರ್ಬೋದು ಇನ್ನು.
ಹೌದಾ?
ಹಾಂ.
ಓಕೆ ಸರ್, ಇವಾಗ ಟೈರ್ ಕೂಡ ಹೊಸದು ಹಾಕ್ಸಿರಿ ಈ ಗಾಡಿ ಕೂಡ?
ಹೌದು.
ಹ್ಞೂ ಸರ್, ಈ ಗಾಡಿಗೆ ರೇಟ್ ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
ಸೆವೆಂಟಿ.
ಎಪ್ಪತ್ತು ಸಾವಿರ ಹೇಳ್ತೀರಾ?
ಹಾಂ.
ಮಾಡಲು ಎರಡು ಸಾವಿರದ ಇಪ್ಪತ್ತ್ಮೂರು, ಸಿಂಗಲ್ ಓನರಲ್ಲಿ ಇರುವಂಥದ್ದು.
ಹೌದು ಹೌದು.
ಓಕೆ, ಇದು ಕೂಡ ಏನು ಕೊಡುತ್ತೆ ಮೈಲೇಜು?
ಮೈಲೇಜ್ ಇದು ಒಂದು ಅರವತ್ತರವರೆಗೆ ಕೊಡುತ್ತೆ ಇದು.
ಹೌದಾ?
ಹ್ಞೂ.
ಓಕೆ ಸರ್, ಇವಾಗ ಬಜಾಜ್ ಏನು ಹೇಳಿದ್ರಲ್ಲ, ಅದಕ್ಕೂ ಕೂಡ ತಾವು ರೇಟ್ ಏನು ಹೇಳಿದ್ರಿ?
ಹ್ಞೂ. ಅದು ನಾನು ಐವತ್ತೈದು ರೇಟ್ ಹೇಳಿದ್ದು.
ಐವತ್ತೈದು ಸಾವಿರ ತಾವು ಕೋಟ್ ಮಾಡ್ತಾ ಇದ್ದೀರಪ್ಪ ಒನ್ ಟೆನ್ ಸಿ ಸಿಗೆ ಬಜಾಜು.
ಹೌದು ಹೌದು.
ಓಕೆ ಸರ್, ಐವತ್ತೈದು ಸಾವಿರ ಹೇಳಕತ್ತಿರಲ್ಲ, ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಾ ನೆಗೆಶ್ಬಲ್ಲು?
ನಿಮ್ಮ ಕಡೆಯಿಂದ ಬಂದವರಿಗೆ ಒಂದು ಐವತ್ತೆರಡಕ್ಕೆ ಮಾಡುವ.
ಒಂದು ಎರಡು ಮೂರು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಒಂದು ಐವತ್ತೆರಡು ಸಾವಿರಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು.
ಓಕೆ, ಇದು T V S?
T V S ಒಂದು ಅರವತ್ತ ಆರಕ್ಕೆ ಮಾಡುವ ಲಾಸ್ಟ್.
ಹೇಳಿದ್ದು ಎಪ್ಪತ್ತು, ನಮ್ಮ ಕಡೆಯಿಂದ ಬಂದವರಿಗೆ ನಾಲ್ಕು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಹೆಚ್ಚು ಕಡಿಮೆ ಒಂದು ಅರವತ್ತಾರು ಸಾವಿರಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹ್ಞೂ. ಹಾಂ.
ಎರಡು ಗಾಡಿ ಕೂಡ Documents ಪ್ರೆಸ್ಸಲ್ಲಿ ಇರುವಂಥದ್ದು. ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಓಲ್ಡ್ ಗಾಡಿನೂ ಅಲ್ಲ, ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ವರ್ಷದ ಗಾಡಿ ಐತ್ರಿ ಇವು.
ಹೌದು, ಒಂದು ಮೂರು ವರ್ಷ ಮತ್ತೊಂದು ಎರಡು ವರ್ಷ.
ಓಕೆ ಸರ್, ಒಟ್ಟು ಕ್ಲೀನ್ ಆ್ಯಂಡ್ ಕಂಡೀಷನಲ್ಲಿ ಇರುವಂಥದ್ದು ವೆಹಿಕಲ್ಲು.
ಹ್ಞೂ. ಹಾಂ, ಭಾಳ ಚೆನ್ನಾಗಿದೆ, ಹೊಸ ಗಾಡಿ ಹೇಗಿದೆ ಎರಡು ಸಹ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಇದು ಬಂಟ್ವಾಳ, ಒಂದು ಗಾಡಿ ಬಂಟ್ವಾಳ, ಮತ್ತೊಂದು ಗಾಡಿ ಬೆಳ್ತಂಗಡಿ.
Okay sir.
ಹ್ಞೂ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಾ?
ಹೌದು ಸರ್, ಹೌದು.
ಅಪ್ಡೇಟ್ ಮಾಡಿರ್ತೀವಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಗ್ಬೋದು ಆಗ್ಬೋದು.
Thank you sir.
ಹಾಂ.